ಹೆಲೋ ಎವ್ರಿ ವನ್ ಲೆಟಸ್ಟ್ ಲರ್ನ್ ಇಂಗ್ಲೀಷ್ ವೊಕ್ಯಾಬ್ಲರೀಸ್ ಇಂಗ್ಲೀಷ್ ಶಬ್ದಗಳನ್ನು ತಿಳಿಯೋಣ ಇವತ್ತು ಟೈಪ್ಸ್ ಆಫ್ ರೇನ್ ಅಂದರೆ ಮಳೆಯ ವಿಧಗಳ ಸಂಬಂಧಪಟ್ಟಂಥ ಇಂಗ್ಲೀಷ್ ಮತ್ತು ಕನ್ನಡ ಪದಗಳನ್ನು ತಿಳಿಯೋಣ ಲೆಟ್ಸ್ ಸಿ ದ ಫಸ್ಟ್ ವರ್ಡ್ ಮೊದಲನೇ ಪದವನ್ನು ನೋಡೋಣ ಡ್ರಿಝಲ್ ಅಂದರೆ ಲೈಟ್ ಆರ್ ಜೆಂಟಲ್ ರೇನ್ ಡ್ರಿಸಲ್ ಕನ್ನಡದಲ್ಲಿ ಚಳಿಮಳೆ ಡ್ರಿಸಲ್ ಚಳಿಮಳೆ ಡೌನ್ ಪೋರ್ ಅಂದರೆ ಹೆವಿ ರೈನ್ ಪೋರ್ ಕನ್ನಡದಲ್ಲಿ ಸುರಿಮಳೆ ಶಾವರ್ ಅಂದರೆ ಸಡನ್ ಆ್ಯಂಡ್ ಶಾರ್ಟ್ ಬರ್ಸ್ಟ್ ಆಫ್ ರೈನ್ ಶಾವರ್ ಅಂದರೆ ಮಳೆಯ ಸಿಂಚನ ಸ್ಪ್ರಿಂಕ್ಲ್ ಸ್ಕ್ಯಾಟರ್ಡ್ ರೈನ್ ಆರ್ ಫ್ಯೂ ಲೈಟ್ ಡ್ರಾಪ್ಸ್ ಸ್ಪ್ರಿಂಕಲ್ಸ್ ಮಳೆ ಹನಿಗಳು ಸ್ಪ್ರಿಂಕಲ್ ಅಂದರೆ ಮಳೆ ಹನಿಗಳು ಟೊರೆನ್ಶಿಯಲ್ ರೈನ್ ಎಕ್ಸ್ಟ್ರೀಮ್ಲಿ ಹೆವಿ ಆ್ಯಂಡ್ ಇಂಟೆನ್ಸ್ ರೈನ್ ಟೊರೆನ್ಷಿಯಲ್ ರೇನ್ ಮೀನ್ಸ್ ಇನ್ ಕನ್ನಡ ಧಾರಾಕಾರ ಮಳೆ ಕ್ಲೌಡ್ ಬಸ್ಟ್ ಸಡನ್ ಆರ್ ಇಂಟೆನ್ಸ್ ರೈನ್ ಕ್ಲೌಡ್ ಬಸ್ಟ್ ಕನ್ನಡದಲ್ಲಿ ಮೋಡ ಮಳೆ ತಂಡಸ್ಟಾಮ್ ಹೆವಿ ರೇನ್ ವಿತ್ ಸ್ಟ್ರಾಂಗ್ ವಿಂಡ್ ಥಂಡರ್ ಥಂಡ ಥಂಡರ್ಸ್ಟಾಮ್ ಕನ್ನಡದಲ್ಲಿ ಮಹಾಮೇಘ ಮಳೆ ಅಂತ ಮಿಸ್ಟ್ ಅಂದರೆ ಲೈಟ್ ಫಾಗ್ ವಿತ್ ರೇನಿ ವಾಟರ್ ಡ್ರಾಪ್ಸ್ ಮಿಸ್ಟ್ ಕನ್ನಡದಲ್ಲಿ ತುಂತುರು ಅಥವಾ ಮಂಜು ಮಳೆ ಅಂತ ಹೇಲ್ ಫ್ರೋಝನ್ ರೈನ್ ಪೆಲೆಟ್ಸ್ ಆರ್ ಬಾಲ್ಸ್ ಹೇಲ್ ಕನ್ನಡದಲ್ಲಿ ಆಲಿಕಲ್ಲು ಮಳೆ ಸ್ಲೀಟ್ ಮೀನ್ಸ್ ರೇನ್ ಮಿಕ್ಸ್ಡ್ ವಿತ್ ಸ್ನೋ ಆರ್ ಫ್ರೀಜಿಂಗ್ ರೈನ್ ಸ್ಲೀಟ್ ಅಂದರೆ ಹಿಮಮಳೆ ಆ್ಯಸಿಡ್ ರೈನ್ ಅಂದರೆ ರೇನ್ ಕಂಟೈನಿಂಗ್ ಪೊಲ್ಯೂಟಂಟ್ಸ್ ದಟ್ ಹ್ಯಾಮ್ ದ ಎನಿರೋಮೆಂಟ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ ಆ್ಯಸಿಡ್ ರೇನ್ ಕನ್ನಡದಲ್ಲಿ ಆಮ್ಲಮಳೆ ಅಂತ ಹೇಳ್ತೀವಿ ರೀ